ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ. ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಸರ್ವರಿಗೂ ಶರಣು ಶರಣಾರ್ಥಿಗಳು. ಇವತ್ತಿನ ನಮ್ಮ ಚರ್ಚೆಗೆ ಸ್ವಾಗತ.
ಬಯಲು ಬಯಲನೇ ಬಿತ್ತಿ.
ಮತ್ತೆ ಇನ್ನೊಂದು ಮುಖ್ಯ ವಿಷಯ ಅಂದ್ರೆ, ಈ ಚಾನೆಲ್ನ ಹಿಂದೆ ಯಾರೋ ಇದ್ದಾರೆ, ಸುಮ್ನೆ ಶುರು ಮಾಡಿದ್ದಲ್ಲ.
ಓ ಹೌದಾ?
ಹೌದು, ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿ ಅನ್ನೋ ಸಂಸ್ಥೆ ಇದಕ್ಕೆ ಪ್ರೋತ್ಸಾಹ ಮತ್ತೆ ಮಾರ್ಗದರ್ಶನ ಕೊಡ್ತಿದೆ ಅಂತ ಮೂಲದಲ್ಲಿ ಹೇಳಿದೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ತೇ ಸರ್ವರಿಗೂ ಶರಣು ಶರಣಾರ್ಥಿ. ಇಂದು ನಾವು ಅಕ್ಕ ಮಹಾದೇವಿಯವರ ಆ, ಒಂದು ತುಂಬಾ ವಿಶೇಷವಾದ ವಚನವನ್ನ ಸ್ವಲ್ಪ ಆಳವಾಗಿ ನೋಡೋಣ ಅಂತ ಇದ್ದೇವೆ.
ಅಲ್ಲ, ಕಾಯಕ್ಕೆ ನೆಳಲಾಗಿ ಕಾಡಿತು ಮಾಯೆ, ಅದ್ರ ಬಗ್ಗೆ ಸ್ವಲ್ಪ ಮಾತಾಡೋಣ. ಅಂದ್ರೆ ಅಕ್ಕ ಹೇಗೆ ಮಾಯೆಯನ್ನು ವಿವರಿಸಿದ್ದಾರೆ, ಅದು ನಮ್ಮ ಬದುಕಿನ ಪ್ರತಿ ಹಂತದಲ್ಲೂ ಹೇಗೆ ಸೇರ್ಕೊಂಡಿದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ. ಸರಿ, ಶುರು ಮಾಡೋಣವಾ? ಪೂರ್ತಿ ವಚನ ಹೀಗಿದೆ ನೋಡಿ. ಕಾಯಕ್ಕೆ ನೆಳಲಾಗಿ ಕಾಡಿತು ಮಾಯೆ, ಪ್ರಾಣಕ್ಕೆ ಮನವಾಗಿ ಕಾಡಿತು ಮಾಯೆ, ಮನಕ್ಕೆ ನೆನಹಾಗಿ ಕಾಡಿತು ಮಾಯೆ, ನೆನಹಿಂಗೆ ಅರುಹಾಗಿ ಕಾಡಿತು ಮಾಯೆ, ಅರುಹಿಂಗೆ ಮರಹಾಗಿ ಕಾಡಿತು ಮಾಯೆ, ಜಗದ ಜಂಗುಳಿಗೆ ಬೆಂಗೋಲನೆತ್ತಿ ಕಾಡಿತು ಮಾಯೆ, ಚೆನ್ನಮಲ್ಲಿಕಾರ್ಜುನ ನೀ ನೊಡ್ಡಿದ ಮಾಯೆಯನ್ನಾರಿಗೂ ಗೆನಬಾರದು.
ಹೌದು ಹೌದು, ಇದು ನಿಜಕ್ಕೂ ಬಹಳ ಆಳವಾದ ವಚನ. ಮಾಯೆ ಅನ್ನೋದು ಎಲ್ಲೆಲ್ಲೂ ಇದೆ, ಎಷ್ಟು ಸೂಕ್ಷ್ಮವಾಗಿದೆ ಅನ್ನೋದನ್ನ ಆ ಅಕ್ಕ ಅದ್ಭುತವಾಗಿ ಹೇಳಿದ್ದಾರೆ ಇದರಲ್ಲಿ. ಬರೀ ಹೊರಗಿನ ಪ್ರಪಂಚ ಅಷ್ಟೇ ಅಲ್ಲ, ನಮ್ಮ ಒಳಗೆ ಮನಸ್ಸಿನ ಆಳದಲ್ಲೂ ಮಾಯೆ ಹೇಗೆ ಕೆಲಸ ಮಾಡುತ್ತೆ ಅಂತ ಇದು ತೋರಿಸ್ಕೊಡುತ್ತೆ.
ಸರಿ, ಮೊದಲನೇ ಸಾಲಿಗ್ ಬರೋಣ. ಕಾಯಕ್ಕೆ ನೆಳಲಾಗಿ ಕಾಡಿತು ಮಾಯೆ. ಇದು ಕೇಳೋಕೆ ಸರಳ ಅನ್ಸಿದ್ರೂ ಇದರ ಅರ್ಥ ಏನು? ಆ ನೆರಳು ಅನ್ನೋ ಹೋಲಿಕೆ.
ಹ್ಮ್ ನೋಡಿ, ಮಾಯೆಯನ್ನ ಇಲ್ಲಿ ದೇಹಕ್ಕೆ ಅಂದ್ರೆ ಕಾಯಕ್ಕೆ ಅಂಟಿರೋ ನೆರಳಿನ ಹಾಗೆ ಹೇಳಿದ್ದಾರೆ. ನೆರಳು ನಮ್ಮ ದೇಹವನ್ನ ಬಿಟ್ಟು ಇರೋಕ್ಕಾಗಲ್ವಲ್ಲ.
ಹೌದು.
ಹಾಗೇನೆ ಮಾಯೆ ಕೂಡ ಈ ನಮ್ಮ ಭೌತಿಕ ಶರೀರದ ಜೊತೆ ಅವಿಭಾಜ್ಯವಾಗಿ ಬೆಸೆದುಕೊಂಡಿದೆ. ಅದೊಂಥರ ಜೊತೆಲೇ ಇರುತ್ತೆ.
ಅಷ್ಟೇ ಅಲ್ಲ, ಕಾಡಿತ್ತು ಅಂತಾರಲ್ಲ, ಅಂದ್ರೆ ಸುಮ್ನೆ ಜೊತೆಗಿರೋದಲ್ಲ, ತೊಂದ್ರೆ ಕೊಡುತ್ತೆ ಅಂತಾನ.
ಖಂಡಿತ. ನೆರಳು ಸುಮ್ಮನೆ ಹಿಂಬಾಲಿಸುತ್ತೆ, ಆದ್ರೆ ಈ ಮಾಯೆ ಕಾಡುತ್ತೆ. ಅಂದ್ರೆ ನಮ್ಮನ್ನ ಭ್ರಮೆಯಲ್ಲಿಡೋದು, ಸತ್ಯದಿಂದ ದೂರ ಇಡೋದು, ಆ ಒಂದು ನಿರಂತರ ಕಾಟ ಅಂತ ಹೇಳ್ಬೋದು.
ಹ್ಮ್ ಸರಿ. ದೇಹದ ಮಟ್ಟದಿಂದ ಮುಂದಕ್ಕೆ ಪ್ರಾಣದ ಹಂತಕ್ಕೆ ಹೋಗ್ತಾರೆ ಅಕ್ಕ. ಪ್ರಾಣಕ್ಕೆ ಮನವಾಗಿ ಕಾಡಿತ್ತು ಮಾಯೆ. ಇದು ಇನ್ನೂ ಸ್ವಲ್ಪ ಸೂಕ್ಷ್ಮವಾದ ವಿಚಾರ ಅಲ್ವಾ?
ಹೌದು, ಖಂಡಿತ. ಪ್ರಾಣಶಕ್ತಿಗೆ ಅಂದ್ರೆ ನಮ್ಮ ಜೀವಶಕ್ತಿಗೆ ಮನಸ್ಸೇ ಮಾಯೆಯ ರೂಪದಲ್ಲಿ ಕಾಡುತ್ತೆ ಅಂತ. ನಮ್ಮ ಯೋಚನೆಗಳು, ನಮ್ಮ ಭಾವನೆಗಳು ಇವೆಲ್ಲ ಇದೆಯಲ್ಲ, ಇವೆಲ್ಲ ನಮ್ಮ ಪ್ರಾಣದ ಸಹಜ ಸ್ಥಿತಿಯನ್ನ ಆ ಒಂಥರ ಕದಡುತ್ತೆ.
ಹ್ಮ್
ಮನಸ್ಸಿನ ಈ ಚಟುವಟಿಕೆಗಳೇ ಪ್ರಾಣದ ಮಟ್ಟದಲ್ಲಿ ಮಾಯೆ ಆಗ್ಬಿಡುತ್ತೆ.
ಓ, ಹಾಗಾದ್ರೆ ಮನಸ್ಸಿಗೆ ಯಾವುದು ಮಾಯೆ? ಮನಕ್ಕೆ ನೆನಹಾಗೆ ಕಾಡಿತ್ತು ಮಾಯೆ ಅಂತಾರಲ್ಲ, ನೆನಪು ಮಾಯೆ ಆಗೋದು ಹೇಗೆ?
ಹೌದು ನೋಡಿ, ಇದು ಬಹಳ ಮುಖ್ಯವಾದ ಅಂಶ. ನಮ್ಮ ನೆನಪುಗಳು ಅಂದ್ರೆ ನೆನಹು, ಅವು ಸುಮ್ಮನೆ ಹಳೆ ಕಥೆಗಳಲ್ಲ, ಅವು ನಮ್ಮ ಮನಸ್ಸನ್ನ ರೂಪಿಸ್ತವೆ. ನಮ್ಮನ್ನ ಭೂತಕಾಲದಲ್ಲೇ ಕಟ್ಟಿ ಹಾಕ್ಬೋದು ಅಥವಾ ಭವಿಷ್ಯದ ಚಿಂತೆ ಮಾಡೋ ಹಾಗೆ ಮಾಡ್ಬೋದು.
ಹೌದು ಹೌದು.
ಈ ವರ್ತಮಾನದ ನಿಜದಿಂದ ನಮ್ಮನ್ನ ದೂರ ತಳ್ಳಿಕ್ಕಿ ಆ ನೆನಪುಗಳೇ ಒಂದ್ ರೀತಿ ಮಾಯೆಯ ಸಾಧನ ಆಗ್ಬಿಡ್ತವೆ.
ಇದು ನಿಜಕ್ಕೂ ನಾವು ಯೋಚನೆ ಮಾಡ್ಬೇಕಾದ ವಿಷಯ. ಆಮೇಲೆ ಇನ್ನೂ ಸೂಕ್ಷ್ಮವಾದ ಹಂತಗಳಿಗೆ ಹೋಗ್ತಾರೆ. ನೆನಹಿಂಗೆ ಅರುಹಾಗಿ ಕಾಡಿತ್ತು ಮಾಯೆ, ಅರುಹಿಂಗೆ ಮರಹಾಗಿ ಕಾಡಿತ್ತು ಮಾಯೆ. ಇದು ಸ್ವಲ್ಪ ಗೊಂದಲ ಅನ್ಸ್ಬೋದು. ಅರಿವು ಅಂದ್ರೆ ಜ್ಞಾನ, ಅದು ಹೇಗೆ ಮಾಯೆ ಆಗತ್ತೆ?
ಹ್ಮ್ ಇದು ಅತ್ಯಂತ ಸೂಕ್ಷ್ಮ ನೋಡಿ. ನೆನಹಿಗೆ ಅರುಹಾಗಿ ಅಂದ್ರೆ ನಮ್ಮ ನೆನಪುಗಳಿಂದ, ಅನುಭವಗಳಿಂದ ನಮಗೆ ಬಂದಿರೋ ತಿಳುವಳಿಕೆ ಅರಿವಿದೆಯಲ್ಲ, ಅದು ಕೂಡ ಪೂರ್ತಿ ಸತ್ಯ ಆಗಿರಬೇಕು ಅಂತೇನಿಲ್ಲ.
ಹ್ಮ್
ಅದು ನಮ್ಮದೇ ಆದ ಒಂದು ಸೀಮಿತ ಗ್ರಹಿಕೆ ಆಗಿರ್ಬೋದು, ಒಂಥರ ಅಪೂರ್ಣ ಜ್ಞಾನ, ಅದೇ ಮಾಯೆ.
ಓ ಹಾಗೆ.
ಹ್ಮ್ ಆಮೇಲೆ ಅರುಹಿಗೆ ಮರಹಾಗಿ ಅಂದ್ರೆ ಆ ಅರಿವಿನ ಸ್ಥಿತಿಯಲ್ಲೂ ಕೂಡ ಪೂರ್ಣ ಸತ್ಯವನ್ನ ಮರೆಮಾಚುವ ಒಂದು ಮರೆವು, ಒಂದು ಅಜ್ಞಾನದ ತೆರೆ ಇದ್ದೇ ಇರುತ್ತೆ ಅಂತ. ಹಾಗಾಗಿ ಜ್ಞಾನದಲ್ಲೂ ಅಜ್ಞಾನದಲ್ಲೂ ಎಲ್ಲ ಕಡೆ ಮಾಯೆಯ ಪ್ರಭಾವ ಇದೆ ಅನ್ನೋದು ಅಕ್ಕನ ನೋಟ.
ಅಬ್ಬಾ, ಅಂದ್ರೆ ಎಲ್ಲಿ ನೋಡಿದ್ರೂ ಮಾಯೆಯೇ. ಕೊನೆಯಲ್ಲಿ ಜಗದ ಜಂಗುಳಿಗೆ ಬೆಂಗೋಲ ನೆತ್ತಿ ಕಾಡಿತು ಮಾಯೆ, ಚೆನ್ನಮಲ್ಲಿಕಾರ್ಜುನ ನೀನೊಡ್ಡಿದ ಮಾಯೆಯ ನಾರಿಗೂ ಗೆಲ್ಲಬಾರದು. ಇದರ ಒಟ್ಟಾರೆ ಅರ್ಥವೇನು ಜಗದ ಜಂಗುಳಿ ಅಂದ್ರೆ?
ಜಗದ ಜಂಗುಳಿ ಅಂದ್ರೆ ಈ ಪ್ರಪಂಚದ ಗೊಂದಲ, ಸಂಸಾರದ ಜಂಜಾಟ, ಈ ಸಂಕೀರ್ಣತೆ ಇದೆಯಲ್ಲ ಅದೆಲ್ಲ, ಅದಕ್ಕೆಲ್ಲ ಮಾಯೆಯೇ ಆಧಾರ. ಬೆಂಗೋಲು ಅಂದ್ರೆ ಆಧಾರ ಸ್ತಂಭ ಇದ್ದಾಗೆ, ಅದೇ ಈ ಗೊಂದಲವನ್ನೆಲ್ಲ ನಿಲ್ಸಿ ಕಾಡುತ್ತೆ.
ಹ್ಮ್
ಕೊನೆಯಲ್ಲಿ ಅಕ್ಕ ತನ್ನ ಅಂಕಿತನಾಮ ಚೆನ್ನಮಲ್ಲಿಕಾರ್ಜುನನನ್ನ ನಿನೆದು ಹೇಳ್ತಾರೆ, ಇದು ಮೀನೇ ಒಡ್ಡಿದ ಮಾಯೆ, ಇದನ್ನ ಗೆಲ್ಲೋಕೆ ಯಾರಿಂದಲೂ ಸಾಧ್ಯವಿಲ್ಲ, ಅನಾರಿಗೂ ಗೆಲ್ಲಬಾರದು ಅಂತ. ಇದೊಂದು ರೀತಿ ಶರಣಾಗತಿಯ ಭಾವ. ಅದರ ಶಕ್ತಿ ಎದುರು ನಮ್ಮ ಮಿತಿಯನ್ನ ಒಪ್ಕೊಳ್ಳುದು.
ಹಾಗಾದ್ರೆ ಗೆಲ್ಲಬಾರದು ಅನ್ನೋದು ಒಂದು ಹತಾಶೆಯ ಮಾತಲ್ಲ, ಬದಲಿಗೆ ಮಾಯೆಯ ಅಗಾಧತೆಯ ಅರಿವು ಅಂತ ಅರ್ಥೈಸ್ಕೊಳ್ಬೇಕಾ?
ಮಾಯೆಯ ನಿಜವಾದ ಸ್ವರೂಪವನ್ನ, ಅದರ ಅಪಾರ ಶಕ್ತಿಯನ್ನ ಅರಿತು ಆ, ಅದನ್ನ ದೇವರ ಲೀಲೆ ಅಂತ ಸ್ವೀಕರಿಸೋ ಒಂದು ಮನಸ್ಥಿತಿಯದು ಶರಣಾಗತಿ.
ಹಾಗಾದ್ರೆ ಒಟ್ಟಿನಲ್ಲಿ ಈ ವಚನದಿಂದ ನಮಗೆ ಗೊತ್ತಾಗೋದು ಏನಂದ್ರೆ, ಮಾಯೆ ಅನ್ನೋದು ಬರೀ ಹೊರಗಿನ ಪ್ರಪಂಚದ ಭ್ರಮೆ ಅಲ್ಲ. ಅದು ನಮ್ಮ ದೇಹ, ಪ್ರಾಣ, ಮನಸ್ಸು, ನೆನಪು, ಅರಿವು, ಮರೆವು, ಹೀಗೆ ನಮ್ಮ ಇರುವಿಕೆಯ ಎಲ್ಲ ಪದರಗಳಲ್ಲೂ ಹಾಸುಹೊಕ್ಕಾಗಿದೆ.
ಖಚಿತವಾಗಿ ಅಕ್ಕನ ಈ ಮಾತುಗಳು ಮಾಯೆ ಎಷ್ಟು ಬಹುಮುಖಿ, ಎಷ್ಟು ಸರ್ವವ್ಯಾಪಿ, ಅದರಿಂದ ತಪ್ಪಿಸ್ಕೊಳ್ಳೋದು ಎಷ್ಟು ಕಷ್ಟ ಅನ್ನೋದನ್ನ ಸ್ಪಷ್ಟಪಡಿಸ್ತೆ. ಬಹುಶಃ ಅದನ್ನ ಗೆಲ್ಲೋಕ ಆಗಲ್ಲ ಅಂತ ತಿಳಿದಾಗ್ಲೇ ಅದನ್ನ ಮೀರಿ ನಿಲ್ಲೋ ನಿಜವಾದ ಆಧ್ಯಾತ್ಮಿಕ ಪ್ರಯತ್ನ ಶುರುವಾಗುತ್ತೆ ಅನ್ಸುತ್ತೆ. ಮೊದಲು ಅದರ ಅಸ್ತಿತ್ವವನ್ನು ಒಪ್ಕೊಳ್ಳೋದು ಮುಖ್ಯ.
ಹ್ಮ್.
ಹ್ಮ್ ಈ ಚರ್ಚೆ ಕೇಳುಗರಲ್ಲಿ ಒಂದು ಯೋಚನೆಯನ್ನು ಹುಟ್ಟಾಕ್ಬೋದು. ಅಕ್ಕ ವಿವರಿಸಿದ ಈ ಮಾಯೆಯ ಬೇರೆ ಬೇರೆ ರೂಪಗಳನ್ನ, ದೇಹಕ್ಕೆ ನೆರಳಾಗೋದ್ರಿಂದ ಹಿಡಿದು ಅರಿವಿಗೆ ಮರೆವಾಗೋ ತನಕ, ನಮ್ಮ ಈಗಿನ ಕಾಲದ ಜೀವನದಲ್ಲಿ, ನಮ್ಮ ದಿನನಿತ್ಯದ ಅನುಭವಗಳಲ್ಲಿ, ನಮ್ಮ ಯೋಚನೆ ಭಾವನೆಗಳಲ್ಲಿ ಎಲ್ಲಾದ್ರೂ ಗುರ್ತಿಸೋಕೆ ಸಾಧ್ಯವಾ? ಈ ವಚನದ ಬೆಳಕಿನಲ್ಲಿ ನಮ್ಮ ಅನುಭವಗಳನ್ನ ಒಮ್ಮೆ ನೋಡ್ಕೋಬಹುದೇನೋ ಅಲ್ವಾ?